Welcome to Naren Academy. ವಿದ್ಯಾರ್ಥಿಗಳೇ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ನರೇನ್ ಅಕಾಡೆಮಿ, ಇದು ನಮ್ಮ ಉಡುಪಿ ಜಿಲ್ಲೆ ಬ್ರಹ್ಮಾವರದ ಸಮಾನ ಮನಸ್ಕ ನಾಗರಿಕರಿಂದ ಸಂಘಟನೆಯಾದ ಸೋಷಿಯಲ್ ಎಂಟರ್ಪ್ರೈಸಸ್ ಕಾನ್ಸೆಪ್ಟ್. ಅರ್ಥ, ಸಮಾಜದಿಂದ ಪಡೆದಿದ್ದನ್ನು ಸಾಮಾಜಿಕವಾಗಿ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಸಮಾನ ಮನಸ್ಕರು ಸೇರಿ ನಮ್ಮ ಕನ್ನಡ ನಾಡಿನ ಮಕ್ಕಳು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಮುಖ್ಯವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಪಾಸ್ ಆಗಬೇಕು. ಆ ನಿಟ್ಟಿನಲ್ಲಿ ನೋಡಿ, ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದೇನೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಹುದ್ದೆಗಳಿಗೆ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ. ಹೇಗೆ ಹೈಬ್ರಿಡ್ ಕ್ಲಾಸಸ್ ಅಂತ ಹೇಳ್ತಾರೆ, ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕೂಡ ಇರ್ತದೆ. ಸೊ ನೀವು ಯಾರಾದರೂ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ಅದನ್ನು ಡೌನ್ಲೋಡ್ ಮಾಡಿ ಕಲಿಬಹುದು. ಹೇಗೆ ಅಂತೇಳಿ ಇವತ್ತು ಪಾಠ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದೊಂದೇ ವಿಷಯ ನೋಡ್ತಾ ಹೋಗುವ. ನೋಡಿ, ಇಲ್ಲಿ ನಾನು ಕಳೆದ ಸಲ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಗರಿಕ ಸೇವೆ ಯು ಪಿ ಎಸ್ ಸಿ ನಡೆಸುವಂತ ಕೇಂದ್ರ ಸರ್ಕಾರದ ಒಂದು ದೊಡ್ಡ ಸಂಸ್ಥೆ ಯು ಪಿ ಎಸ್ ಸಿ. ನೀವೆಲ್ಲ I A S I S ಹೇಳ್ತೀರಿ, ಅದು ಪರೀಕ್ಷೆ ಹೆಸರು ಸಿವಿಲ್ ಸರ್ವಿಸ್ ಸ್ಪರ್ಧಾತ್ಮಕ ಪರೀಕ್ಷೆ. ಅದರಲ್ಲಿ ನಮ್ಮ ಕನ್ನಡ ನಾಡಿನ ಹಲವು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇಲ್ಲಿ ಬಡತನ, ಶ್ರೀಮಂತ, ದಡ್ಡ, ಜಾಣ ಪ್ರಶ್ನೆ ಇಲ್ಲ, ಯಾರು ಸರಿಯಾಗಿ ಕಲಿತಾರೆ ಅವ್ರು ಪಾಸ್ ಆಗ್ತಾರೆ. ಆ ನನ್ನ ಹತ್ರ ಹಣ ಇದೆ, ನಾನು ದೊಡ್ಡ ಕ್ಲಾಸಿಗೆ ದೊಡ್ಡ ಇದಕ್ಕೆ ಹೋಗ್ತಾನೆ ಇನ್ಸ್ಟಿಟ್ಯೂಟಿಗೆ ಅಂತ ಹೇಳಿದ್ರು ಅದು ಪಾಸ್ ಆಗೋ ಸಾಧ್ಯತೆ ಇಲ್ಲ. ಯಾರಾದ್ರೂ ಪಾಸ್ ಆಗಿದ್ರೆ ಯಾವುದೇ ಒಂದು ಸಂಸ್ಥೆ ಕಾರಣ ಅಲ್ಲ, ಆ ವಿದ್ಯಾರ್ಥಿಯ ಶ್ರದ್ಧೆ ಮತ್ತು ಶ್ರಮ ಕಾರಣ ಇರ್ತದೆ. ಇವರ ಸಾಧನೆ ನೋಡಿದಾಗ ಖುಷಿ ಆಗ್ತದೆ. ಅಲ್ಲಿ ಒಂದೊಂದೇ ನೋಡ್ತಾ ಹೋಗಿ ನೋಡಿ, ಕನ್ನಡದಲ್ಲೇ ಬರೆದು ಸಾಧನೆ. S, U P S C ಇದನ್ನ ಕನ್ನಡದಲ್ಲಿ ಬರೀಲಿಕ್ಕೆ ಅವಕಾಶ ಇದೆ. ನಮ್ಮ ಭಾರತದ ಸಂವಿಧಾನ ನಮಗೆ ಇಪ್ಪತ್ತೆರಡು ಭಾಷೆಗಳಲ್ಲಿ ಬರೀಲಿಕ್ಕೆ ಅವಕಾಶ ಕೊಟ್ಟಿದೆ. ಪ್ರಶ್ನೆ ಪತ್ರಿಕೆ ಹಿಂದಿ ಮತ್ತು ಇಂಗ್ಲಿಷಲ್ಲಿ ಇರ್ತದೆ. ನೀವು ನಿಮ್ಮ ವಿಚಾರಗಳನ್ನ ಕನ್ನಡ ಮತ್ತು ಯಾವುದೇ ಭಾಷೆ, ಕೊಂಕಣಿ, ಉರ್ದು ಅಥವಾ ನಿಮ್ಮ ಮಲಯಾಳಂ, ತೆಲುಗು, ಯಾವುದಾದ್ರು ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಬರೀಬಹುದು. ಸೊ ಇದೊಂದು ಅವಕಾಶ ಇದೆ. ನೋಡಿ, ಇಲ್ಲಿ ಬರೆದಿದ್ದಾರೆ ಕಳೆದ ಸಲ. ಸೊ ಇವರದೆಲ್ಲ ಸಾಧನೆಯಲ್ಲಿ ಕೊಟ್ಟಿದ್ದೇನೆ. ಅವರ ನೀವು ಇದನ್ನ ನೋಡಿದಾಗಲೇ ಗೊತ್ತಾಗ್ತದೆ ಅವರ ಹಿನ್ನೆಲೆ ಎಲ್ಲ ನೋಡಿದಾಗ. ಆದ್ರೆ ಆ ಹಿನ್ನೆಲೆ ಪ್ರಶ್ನೆ ಅಲ್ಲ ಅವರಿಗೆ, ಅವರ ಶ್ರದ್ಧೆ ಶ್ರಮ ಕಾರಣ. ನಾವು ಹೇಳುವುದೇನಂತ ಹೇಳಿದ್ರೆ ಯಾವುದೇ ಒಂದು ಸಂಸ್ಥೆ ಕಾರಣ ಅಲ್ಲ, ಅವರು ದಾರ್ಗ ದಾರಿ ತೋರಿಸಿರ್ಬೋದು, ಮಾರ್ಗದರ್ಶನ ಮಾಡಿರ್ಬೋದು ಹೊರತು ಅಲ್ಲಿ ಸಕ್ಸಸ್ ಆಗಿದೆ, ವಿದ್ಯಾರ್ಥಿ ಸಾಧನೆ ಮಾಡಿದ್ದಾನಂದ್ರೆ ಅವನ ಶ್ರದ್ಧೆ ಮತ್ತು ಶ್ರಮ. ಸೊ ಇವರನ್ನು ನೋಡುವಾಗ ತುಂಬಾ ಖುಷಿ ಆಗ್ತದೆ. ನೋಡಿ, ಇದು ನೋಡಿ, ಇದು ಒಬ್ರು ಪಾಸ್ ಆಗಿದ್ದು, ಒಳ್ಳೆ ಅದ್ಭುತ ಸಾಧನೆ ಮಾಡಿದ್ದಾರೆ ನಮ್ಮ ಕನ್ನಡಿಗರೆಲ್ಲ. ಈ ಎಲ್ಲ ವಿಡಿಯೋಗಳನ್ನು ನೋಡಿದಾಗ, ಚಿತ್ರಗಳನ್ನು ನೋಡಿದಾಗ ತುಂಬಾ ಖುಷಿ ಆಗ್ತದೆ. ಸೊ ಇಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನಮ್ಮ ಕನ್ನಡ ನಾಡಿನ ಮಕ್ಕಳು ಬರೆದು ಪಾಸ್ ಆಗಬೇಕು ಅನ್ನೋದು ನಮ್ಮ ನರೇನ್ ಅಕಾಡೆಮಿ ಆಸೆ. ಆ ನಿಟ್ಟಿನಲ್ಲಿ ನಾವು ಯಾವ ರೀತಿ ಡಿಸೈನ್ ಮಾಡಿದ್ದೇವೆ, ಅದರ ಪರೀಕ್ಷೆಗಳ ವಿಷಯಗಳೇನು ಅಂತ ಒಂದೊಂದೇ ಹೇಳ್ತಾ ಬರುವಾಗ, ವಿದ್ಯಾರ್ಥಿಗಳೇ, ಈಗಾಗಲೇ ಯು ಪಿ ಎಸ್ ಸಿ ಟೈಮ್ ಟೇಬಲ್ ಬಿಡುಗಡೆ ಮಾಡಿದೆ. ನೋಡಿ, ಅಲ್ಲಿ ನಾನು ಕೊಟ್ಟಿದ್ದೇನೆ ಏನೇನು ಅವಕಾಶಗಳಿದೆ. ಸಾಮಾನ್ಯ ಅಭ್ಯರ್ಥಿಗೆ ಯಾವುದೇ ಪದವಿ ಪಡೆದವರು, any degree, B A, B Com, B S C, doctor, engineer, ಯಾವುದೇ ಪದವಿ ಆದವರು ಇಪ್ಪತ್ತೊಂದು ವರ್ಷದಿಂದ ಮೂವತ್ತೆರಡು ವರ್ಷವರೆಗೆ ಸಾಮಾನ್ಯ ಅಭ್ಯರ್ಥಿಗೆ ಅವಕಾಶ ಇದೆ. ಆರು ಅವಕಾಶಗಳಿದೆ. ಆಮೇಲೆ ಒ ಬಿ ಸಿ ಅವರಿಗೆ ಇಪ್ಪತ್ತು ಒಂದು ವರ್ಷದಿಂದ ಮೂವತ್ತೈದು ವರ್ಷವರೆಗೆ ಒಂಬತ್ತು ಅವಕಾಶಗಳಿದೆ. ಹಾಗೆಯೇ ಇಲ್ಲಿ ಎಸ್ ಎಸ್ ಟಿ ಅವರಿಗೆ ಇಪ್ಪತ್ತೊಂದು ವರ್ಷ ಮೂವತ್ತೆಂಟು ವರ್ಷವರೆಗೆ ಆ ಸಮಾನ ಅವಕಾಶಗಳು ಅವರ ಏಜ್ ಲಿಮಿಟ್ ವರೆಗೆ ಬರೀಲಿಕ್ಕೆ ಸಾಧ್ಯತೆ ಇದೆ. ನೋಡಿ, ಇದು ಎಷ್ಟೊಂದು ಅವಕಾಶ ಕೊಟ್ಟಿದೆ. ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಟೈಮ್ ಟೇಬಲ್ ಈಗಾಗಲೇ ಬಿಡುಗಡೆ ಆಗಿದೆ. ಸೊ ನೋಡಿ, ಬನ್ನಿ, ಕಲೀರಿ. ಸಿವಿಲ್ ಸರ್ವಿಸ್ ನೋಡಿ, ನಾನು ಆಗ ಹೇಳಿದಾಗೆ B A, B Com, B S C ಯಾವುದೇ ಪದವಿ ಪಡೆದವರು ಇದು ಬರೀಲಿಕ್ಕೆ ಸಾಧ್ಯ ಇದೆ. ಮನಸ್ಸು ಮಾಡ್ಬೇಕಷ್ಟೇ. ಸೊ ನಾವು ಹೇಗೆ ಕಲಿಸ್ತಾ ಇದ್ದೇವೆ ಕಾಂಪಿಟೇಟಿವ್ ಎಕ್ಸಾಮ್ಗೆ? ನಮ್ಮದೊಂದು ಅಕಾಡೆಮಿ ಆ್ಯಪ್ ಇದೆ ಸ್ವಂತದ್ದು, ನರೇನ್ ಅಕಾಡೆಮಿ. ಗೂಗಲ್ ಪ್ಲೇ ಸ್ಟೋರಿಗೆ ನೀವು ಹೋಗಿ ಅದನ್ನು ಡೌನ್ಲೋಡ್ ಮಾಡಿದಾಗ ಅಲ್ಲಿ ನಮ್ಮ ಒಂಬತ್ತು ಜನ ಸಂಪನ್ಮೂಲ ವ್ಯಕ್ತಿಗಳು ರೆಕಾರ್ಡ್ ಮಾಡಿದ ವಿಡಿಯೋಗಳು ನಿಮಗೆ ಲಭ್ಯ ಆಗ್ತದೆ. ಅದ್ಭುತವಾದ ಒಂದು, ಅಂದ್ರೆ ಬೇಸಿಕ್ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಥವಾ ನಿಮಗೆ ಒಂದು ಉದಾಹರಣೆ ಕೊಡೋದಾದ್ರೆ, ಒಂದು ಕಟ್ಟಡ ರಚನೆ ಆಗ್ಬೇಕಾದ್ರೆ ಫೌಂಡೇಶನ್ ಇಂಪಾರ್ಟೆಂಟ್. ಅದು ಫೌಂಡೇಶನ್ ಕೋರ್ಸ್ ಇದೆ ನಮ್ಮದು. ಆ ರೀತಿ ನೀವು ಮನೆಯಲ್ಲೇ ಕೂತ್ಕೊಂಡು, ನಮ್ಮ concept you study from your home. So ಹೇಗೆ ನೋಡಿ, ಇಲ್ಲಿ ನಾನು ಕೊಟ್ಟಿದ್ದೇನೆ. ಅಲ್ಲಿ ಬೇರೆ ಬೇರೆ ಕೋರ್ಸ್ ಇದೆ. ನೀವು ಫೌಂಡೇಶನ್ ಕೋರ್ಸ್ ಪರ್ಚೇಸ್ ಮಾಡಿದ್ರೆ ಕೇವಲ ಎರಡು ಸಾವಿರ ರೂಪಾಯಿ. ನೋಡಿ, ನಾವು ಯಾಕೆ ಎರಡು ಸಾವಿರ ಸರ್, ಇವರಿಗೆ ಏನಾದರೂ ಇದಾಗಿದೆಯಾ ಅಂತ ಹೇಳಿದ್ರೆ, ಇಲ್ಲ, ನಾನು ಮೊದಲೆಲ್ಲ ಹೇಳಿದಾಗೆ ಒಂದು social enterprises, no loss no profit. ಇದನ್ನು ಉಪಯೋಗಿಸ್ಕೊಳ್ಬೇಕು ನಮ್ಮ ಕನ್ನಡ ನಾಗರಿಕರು. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ ಏನೇನು ಅವಕಾಶಗಳಿದೆ ಅಂತ ಒಂದು ಸ್ಲೈಡ್ ಅಲ್ಲಿ ಕೊಟ್ಟಿದ್ದೇನೆ. ಕೇಂದ್ರದ್ದೇನು, ರಾಜ್ಯದ್ದೇನು. ಒಂದೇ ವ್ಯತ್ಯಾಸ ತಿಳಿಯುವುದಂದ್ರೆ, ಕೇಂದ್ರ ಸರ್ಕಾರದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳು ಪ್ರತಿ ವರ್ಷ ಇರ್ತದೆ. ಆದರೆ ರಾಜ್ಯದ್ದು ಅಗತ್ಯಕ್ಕೆ ತಕ್ಕ ಹಾಗೆ ಭರ್ತಿ ಮಾಡ್ತಾರೆ. ಇದು ಒಂದು ನೀವು ಗಮನಿಸುವಂಥದ್ದು ಇಲ್ಲಿ ಕೊಟ್ಟಿದ್ದೇನೆ. ಸೊ ನಾನು ಆಗ ಹೇಳಿದಾಗೆ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ಆ್ಯಪ್ ಡೌನ್ಲೋಡ್ ಮಾಡಿ. ನಿಮಗೆ ಸೂಕ್ತವಾದ ಕೋರ್ಸ್ ಅಂತ ಹೇಳಿದ್ದೇನೆ. ಯಾರು I A S, K A S ಅಂದ್ರೆ ಸಿವಿಲ್ ಸರ್ವಿಸ್ ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕಂತ ಇಚ್ಛೆ ಇದ್ದೀರಿ, ಅವರು ಫೌಂಡೇಶನ್ ಕೋರ್ಸ್ ತಗೊಳ್ಳಿ. ಬಾಕಿ ಅವರು ಸಾಮಾನ್ಯ ಜ್ಞಾನದ ಒಂದು ಕೋರ್ಸ್ ಇದೆ, ಅದನ್ನು ಪರ್ಚೇಸ್ ಮಾಡಿ. ಓಕೆ, ನಮ್ಮ ಎಲ್ಲಾ ಕೋರ್ಸ್ಗಳಿಗೆ ಶೇಕಡ ಐವತ್ತು ಅಂತ ಹೇಳಿದ್ರೆ, ನಾನು ಈಗ ಎರಡು ಸಾವಿರ ಕಟ್ಟಲಿಕ್ಕೆ ಹೇಳಿದೆಲ್ಲ, ನಾಲ್ಕು ಸಾವಿರ, ನಾಲ್ಕು ಸಾವಿರ ಅಂತಲ್ಲ, ನೀವು ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಹೋದ್ರೆ ಲಕ್ಷಾಂತರ ಫೀಸ್ ಇದೆ. ನಾವೊಂದು ಸಾಂಕೇತಿಕವಾಗಿ ಇಟ್ಟಿದ್ದು, ಅದರಲ್ಲಿ ಮತ್ತೆ ನಿಮಗೆ ರಿಯಾಯಿತಿಯನ್ನು ತೋರಿಸಿದ್ದೇನೆ ನೋಡಿ. ವಿದ್ಯಾರ್ಥಿ ಕೋರ್ಸ್ ಖರೀದಿಸಿದ ನಂತರ ಎಷ್ಟು ತಿಂಗಳವರೆಗೆ ಅವರು ವಿಡಿಯೋ ನೋಡ್ಲಿಕ್ಕೆ ಆಗ್ತದೆ? ನಾಲ್ಕು ತಿಂಗಳು. ಆಗ ನಾನು ಹೇಳಿದಾಗೆ ಇದು ಒಂದು ಫೌಂಡೇಶನ್ ಕೋರ್ಸ್. ನಿಮಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಯಾವುದೇ ಇರಲಿ, ಅದು ಸಣ್ಣದಿರಲಿ, ದೊಡ್ಡದಿರಲಿ, I A S ಇರಲಿ, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ, ಸಂವಿಧಾನ ಬೆಳೆದ ಬಗೆ, ಆಮೇಲೆ ಪಾಲಿಟಿ ಅಂತ ಹೇಳ್ತಾರೆ, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಇವರಿಗೆ ಸಿಕ್ಕುವ ಅಧಿಕಾರದ ಒಂದು ಪವರ್ಸ್ ಏನಿದೆ ಅದ್ರ ಬಗ್ಗೆ ಎಲ್ಲ ಇರುವಂಥದ್ದು, ಜಿಯೋಗ್ರಫಿ ನಾಲೆಜ್, ಇದೆಲ್ಲ ನಿಮಗೆ ಆ ಒಂಬತ್ತು ಜನ ಲೆಕ್ಚರರ್ಸ್ ರೆಕಾರ್ಡ್ ಮಾಡಿದ ವಿಡಿಯೋ ನಿಮಗೆ ಲಭ್ಯ ಆಗ್ತದೆ. ಖರೀದಿದ ತಕ್ಷಣ ನಿಮಗೆ ರಸೀದಿ ಕೂಡ ಒಂದು ಸಿಗ್ತದೆ. ಅಯ್ಯೋ ನನ್ನ ಗೂಗಲ್ ಪೇ ಮಾಡಿದೆ ಏನಾಗ್ತದೆ ಅಂತ ಹೆದರುವ ಅಗತ್ಯ ಇಲ್ಲ, ರಸೀದಿ ಕೂಡ ಪ್ರಾಪ್ತಿ ಆಗ್ತದೆ. ನೋಡಿ ಇಲ್ಲಿ ರಸೀದಿ ಕೂಡ ಕೊಟ್ಟಿದ್ದೇನೆ. ಈ ತರ ರಸೀದಿ ನಿಮಗೆ ಜಿ ಎಸ್ ಟಿ ಎಲ್ಲ ಕಟ್ಟಾಗಿ ಸಿಕ್ಕುವಂಥದ್ದು. ನೆಕ್ಸ್ಟ್, ಸೊ ನಾನು ಆಗ ಹೇಳಿದಾಗೆ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇದು ಸಹಕಾರಿ ಆಗ್ತದೆ, ಸಣ್ಣದಿರಲಿ ದೊಡ್ಡದಿರಲಿ. ಇದು ಒಂಥರ ಫೌಂಡೇಶನ್. ಹೇಗೆ ಒಂದು ಕಟ್ಟಡಕ್ಕೆ ಫೌಂಡೇಶನ್ ಅಗತ್ಯ ಇದೆ, ಅದರ ತಳಹದೇ ಮೇಲೆ ಚಂದ ಕಾಣೋದು ಕಟ್ಟಡ. ನೀವು ಕೂಡ ಬನ್ನಿ ಕಲೀರಿ. ಓಕೆ, ಸೊ ನಾನು ಪ್ರಥಮದಲ್ಲಿ ಹೇಳಿದಾಗೆ ಈ ಇದರಲ್ಲಿ ಲೋ ಲಾಸ್ ನೋ ಪ್ರಾಫಿಟ್ ಸಂಸ್ಥೆ, ಆ ನೆಲೆಯಲ್ಲಿ ಇದು ಕೊಡ್ತಾ ಇದ್ದೇವೆ. ಸರ್ ಇದೇನು ಅಂತ ಹೇಳಿ ಅನ್ಸ್ಬೋದು ನಿಮ್ಗೆ, ಸಾಧ್ಯತೆ ಇದೆ, ಯಾಕಂದ್ರೆ ಊರಿನವರಿಂದ ಸಾಧ್ಯ ಇದೆ ಇದೆಲ್ಲ. ಇದು ನಾನು ಬೇರೆ ಬೇರೆ ಸ್ಪರ್ಧಾತ್ಮಕ ಅಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅನ್ನು ನಮ್ಮ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಮಾಡಿದ್ದು ಒಂದು ನಿಮ್ಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಬಗ್ಗೆ ಚಿತ್ರಗಳಿದೆ ನೋಡಿ. ಆ ನಮ್ಮ ಸಂಸ್ಥೆ ಬಗ್ಗೆ ಒಂದು ನೋಡಿ, ಅವರು ನಮ್ಮ ಉಡುಪಿ ಜಿಲ್ಲೆಯ ಈಗ ಈಗ ಅವರು ಏನಾಗಿದ್ದಾರೆ, ಎಸ್ ಪಿ ಆಗಿದ್ದಾರೆ ಅವರು, ಹರಿರಾಮ್ ಶಂಕರ್ ಅಂತೇಳಿ. ಮೊದಲು ಕುಂದಾಪುರದಲ್ಲಿ ಎ ಸಿ ಪಿ ಆದಾಗ ನಾವು ಕೋಟೇಶ್ವರ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದು, ಆಗ ಅವರನ್ನು ಕರೆಸಿತ್ತು. ಸೊ ಇದೆಲ್ಲ ನಾವು ಒಳ್ಳೊಳ್ಳೆ ನೋಡಿ, ಇದು ನಮ್ಮ ಬಿ ಬಿ ಹೆಗ್ಡೆ ಕಾಲೇಜ್ ಅಂತೇಳಿ ಸಾವಿರದ ಏಳ್ನೂರು ಮಕ್ಕಳಿದ್ದಾರೆ. ಅವೇರ್ನೆಸ್ ತಗೊಳ್ತಾರೆ, ಮತ್ತೆ ಮುಂದೆ ಬಂದ್ರೆ ಕಲಿಸ್ತೇವೆ ಅವರಿಗೆ. ನೋಡಿ, ಇದು ನಾನು ಇದು ಎಲ್ಲಿ ಅಂತ ಹೇಳಿದ್ರೆ ಅಗ್ನಿವೀರ ಸೈನಿಕರಿಗೆ ಟ್ರೈನಿಂಗ್ ಕೊಟ್ಟದ್ದು ಬೇರೆ ಬೇರೆ ಹಂತದಲ್ಲಿ. ಸೊ ಅಲ್ಲಿಗೆ ಕಾರವಾರದಲ್ಲಿ ನಾವೊಂದು ಅಗ್ನಿವೀರ ಸೈನಿಕರು ಅಂತ ಹೇಳಿದ್ರೆ ಭಾರತೀಯ ಸೇನೆ ಸೇರುವ ಮೊದಲು ಒ ಬಿ ಸಿ ವರ್ಗದವರಿಗೆ ಒಂದು ತರಬೇತಿ ಕೊಡ್ತಾರೆ. ಆ ತರಬೇತಿಯಲ್ಲಿ ನಾವು ವಹಿಸಿಕೊಂಡು ಅದನ್ನು ಚಂದ ಮಾಡಿ ಕೊಟ್ಟಿದ್ದೇವೆ ತರಬೇತಿ, ಅದರ ಚಿತ್ರಣ ಇದು. ಸೊ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನೋಡಿ, ಅಲ್ಲಿ ಹೆಸರು ಕೊಟ್ಟು ಕೊಟ್ಟಿದ್ದೇನೆ. ಆಮೇಲೆ ಚೇತನ್ ಹೆಗಡೆ, ಇಡೀ ನಮ್ಮ ತಂತ್ರಜ್ಞಾನವನ್ನು ನೋಡೋದು ಅವರು. ಈ ಏನು ಈಗ ನೀವು ಟೆಕ್ನಾಲಜಿಯಲ್ಲಿ ಇದನ್ನೆಲ್ಲ ಕಾಣ್ತಾ ಇದ್ದೀರಿ, ಅದರ ಹಿನ್ನೆಲೆ ಅವರದ್ದು. ಸೊ ರವೀಂದ್ರನಾಥ್ ರಾವ್ ಅಂತೇಳಿ ಒಂದು ಪ್ರಿನ್ಸಿಪಲ್ರಾಗಿ, ಸಮಾಜಶಾಸ್ತ್ರದಾಗಿ ದೊಡ್ಡ ದೊಡ್ಡ ದೇಶಗಳಿಗೆಲ್ಲ ಭೇಟಿ ಕೊಟ್ಟವರು. ನಮ್ಮ ಸಂಸ್ಥೆಯ ಆಶಯ ನೋಡಿ ಅವರು ಕೂಡ ಎಥಿಕ್ಸ್ ಪಾಠ ಮಾಡಿದ್ದಾರೆ. ಹಾಗೆ ಆ ಗುರುಮೂರ್ತಿ ಸರ್ ಸಿಕ್ಸ್ಟಿ ಹಿಸ್ಟ್ರಿ ಬಗ್ಗೆ ಅಪಾರವಾದ ಜ್ಞಾನವುಳ್ಳವರು. ಆಮೇಲೆ ಮಲ್ಲಿಕಾ ಮೇಡಮ್, ಇಲ್ಲಿ ನಾನೀಗ ಕೊಡ್ತಾ ಇರೋದು ಅಮೃತ ಅಡಿಗ ಅಂತೇಳಿ ಜಿಯೋಗ್ರಫಿ ಮತ್ತು ಬೇರೆ ಬೇರೆ ಸಬ್ಜೆಕ್ಟ್ ಅನ್ನು ಅವರು ಮಾಡಿದ್ದಾರೆ. ಆಮೇಲೆ ಗೌರವ್ ಶೆಟ್ಟಿ ಅಂತೇಳಿ ನಮ್ಮ ಕಂಪ್ಯೂಟರ್ ರಿಲೇಟೆಡ್ ಆಗಿ ಮತ್ತೆ ಇನ್ನೊಂದು ಕೆಲಸ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅವರು. ಅವರು ನಮ್ಮ ಟೆಕ್ನಿಷಿಯನ್ ಆಗಿ ವಿಡಿಯೋಗಳನ್ನು ಎಡಿಟಿಂಗ್ ಮಾಡೋದು ಅವರು. ಇವರು ಚಂದ್ರಕಾಂತ್ ಅಂತೇಳಿ my self, ನಾನು ಪಾಲಿಟಿ ವಿಷಯ ಕುರಿತಾಗಿ ನಿಮಗೆ ಸಮಗ್ರವಾದ ವಿಷಯಗಳನ್ನು ಕೊಡೋದು ಮತ್ತೆ ಲೀಡ್ ಮಾಡುವಂತ ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಭವ್ಯ ರೈ, ನಾನು ಹೇಗೆ ಕನ್ನಡದಲ್ಲಿ ಹೇಳಿದೆಲ್ಲ, ಕನ್ನಡದಲ್ಲಿ ನೀವು ಯಾವುದೇ ಕರ್ನಾಟಕ ಸರ್ಕಾರದ ಪರೀಕ್ಷೆ ಬರೀಬೇಕಾದ್ರೆ ಕಂಪಲ್ಸರಿ ಕನ್ನಡ ಪಾಸ್ ಆಗ್ಬೇಕು. ಇವರು ನಮ್ಮ ಒಳ್ಳೆ ತರಗತಿಗಳನ್ನು ತಗೊಳ್ತಾರೆ, ನಿಮಗೆ ಸಹಕಾರಿ ಆಗ್ತದೆ.
ಸೊ ನಮ್ಮ ಬಿಲ್ಡಿಂಗ್ ಅದರ ಅಡ್ರೆಸ್ ಕೂಡ ಕೊಟ್ಟಿದ್ದೇನೆ. ಸೊ ಬನ್ನಿ, ಯಾರಿಗೆಲ್ಲ ಆಸಕ್ತಿ ಇದೆ ಕಲೀರಿ. ಖಂಡಿತ ಇದು ಸಾಧ್ಯತೆ ಇದೆ, ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ. ಅದಕ್ಕೆ ಲೂಯಿ ಪ್ಯಾಶ್ಚರ್, ಒಂದು ಪ್ರಸಿದ್ಧ ವಿಜ್ಞಾನಿ, ಒಂದು ಮಾತು ಹೇಳ್ತಾರೆ, ಕೆಲಸ ಸಣ್ಣದಿರಲಿ ದೊಡ್ಡದಿರಲಿ, ಮನಸ್ಸು ಮಾಡು, ಕರ್ತವ್ಯ ನಿಷ್ಠನಾಗು, ಕಾದು ನೋಡು. ಈ ಮೂರು ಸೂತ್ರ ಇದ್ರೆ ಮಾತ್ರ ಆ, ಯಶಸ್ವಿ ಪಡಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಸಿಂಪಲ್ ಆಗಿ ಒಂದು ಉದಾಹರಣೆ ಹೇಳೋದಾದ್ರೆ, ಒಂದು ತೆಂಗಿನ ಸಸಿ ಇವತ್ತು ಸಸಿ ನೀವು ಇಟ್ ನೆಟ್ರೆ ಅದು ಫಲ ಬರಲಿಕ್ಕೆ ಏಳು ವರ್ಷ ಬೇಕು. ಹಾಗಾಗಿ ಯಾವುದಕ್ಕಾದ್ರೂ ಕಾಯ್ಬೇಕಾಗ್ತದೆ, ಅದಕ್ಕೊಂದು ಸಮಯ ಅಂತ ಇರ್ತದೆ. ನೀವು ಪ್ರಯತ್ನ ಮಾಡಿದ್ರೆ ಖಂಡಿತ ಎಲ್ಲರೂ ಪಾಸ್ ಆಗ್ತೀರಿ. ಆ ನೆಲೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನಿಸ್ತೇನೆ, ಬನ್ನಿ, ನಮ್ಮ ನರೇನ್ ಅಕಾಡೆಮಿ ಒಂದು ಸೋಷಿಯಲ್ ಎಂಟರ್ಪ್ರೈಸ್ ಕಾನ್ಸೆಪ್ಟ್ ಅಲ್ಲಿ ಜಾಯ್ನ್ ಆಗಿ. All the best, God bless you everyone.